ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಮಂಗಳವಾರ. ಈ ಕುಂಭರಾಶಿಯ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳದ್ದು. ಇಲ್ಲಿ ವಿಶೇಷವಾಗಿ ಈ ಶನಿಯ ಸಾಡೆ ಸಾತಿಯ ಪ್ರಭಾವ ಮುಂದುವರಿತಾ ಇದೆ. ಆದರೆ ಗುರು ಪಂಚಮ ಸ್ಥಾನದಲ್ಲಿ ಶುಭಕರನಾಗಿ ನಿಮಗೆ ಒಂದಷ್ಟು ಬಲವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಅನೇಕ ವಿಷಯವನ್ನು ಪ್ರತಿಯೊಂದು ಸ್ಥಾನದ ಒಂದು ಯಾವ ರೀತಿಯಾಗಿ ನಿಮಗೆ ಇರುತ್ತೆ ಅಂಥದ್ದನ್ನು ನಾವು ನೋಡೋಣ. ಈ ಸ್ಥಾನದಲ್ಲಿ ಇರುವಂತಹ ಗ್ರಹಗಳು, ಈ ಸ್ಥಾನದ ಅಧಿಪತಿ ಇರುವಂತಹ ಗ್ರಹ, ಗ್ರಹಗಳ ಸ್ಥಿತಿ ಯಾವ ರೀತಿಯಾಗಿದೆ, ಪ್ರತಿಯೊಂದು ಗ್ರಹ ಯಾವ ರೀತಿಯಾಗಿ ಶುಭ ಇದ್ದಾರೋ ಅಶುಭ ಇದ್ದವೋ ಇದೆಲ್ಲವನ್ನ ನಾವು ಸಂಪೂರ್ಣವಾಗಿ ವೀಕ್ಷಿಸಬೇಕು ಅಂದರೆ ಫಸ್ಟಿಂದ ಹಿಡಿದು ಕೊನೆ ತನಕ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರು ಯಾವುದು, ಆ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕುಂಭರಾಶಿಯಲ್ಲೇ ರಾಹು ಮುಂದುವರಿತಾ ಇದ್ದಾನೆ ನೋಡಿ. ರಾಹು ಅಶುಭ ಫಲವನ್ನು ಕೊಡ್ತಾನೆ. ಮತ್ತು ಇಲ್ಲಿ ಇದು ಶರೀರ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಸ್ಥಾನ. ಹಾಗಾಗಿ ನೋಡಿ, ಸ್ವಲ್ಪ ನಿಮಗೆ ಕೆಲವೊಂದು ವಿಷಯಗಳಿಂದ ಯಾವಾಗಲೂ ಮನಸ್ತಾಪ ಅಂತ ಅನ್ನೋದು ಮುಂದುವರಿತಾ ಇರುತ್ತೆ. ಅದಕ್ಕೆ ಎರಡು ಕಾರಣ. ಒಂದು, ಶನಿಯು ಸ್ಥಿತಿಯ ರಾಹು ಸ್ಥಿತಿ. ಸ್ವಲ್ಪ ನೀವು ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವುದು ತುಂಬಾ ಮುಖ್ಯ ಆಗುತ್ತೆ. ನಿಮ್ಮ ಶರೀರದ ಮೇಲೆ ಪರಿಣಾಮ ಆಗ್ತಾ ಇದೆ, ಈ ರಕ್ತದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಈ ಶನಿಯ ಒಂದು ಪ್ರಭಾವದಿಂದ ನೋಡಿ ನಿಶಕ್ತಿಯನ್ನು ನೀವು ಕಾಣ್ತೀರಾ. ಅಂದರೆ ಈ ಉದರ ಬಾಧೆ ಅನ್ನೋದು ವಿಶೇಷವಾಗಿ ನಿಮಗೆ ಕಾಣಿಸುತ್ತಾ ಹೋಗುತ್ತೆ. ರಾಹು ಮತ್ತು ಶನಿಯ ಪ್ರಭಾವ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಅನ್ನೋದು ವಹಿಸಬೇಕು. ಅಂದರೆ ನೀವು ಈ ಆರೋಗ್ಯ ಅಂದರೆ ಒಂದು ಸ ಕೇರ್ಲೆಸ್ ಅನ್ನೋದು ಮಾಡಬಾರ್ದು. ಬೇಕಾದಂತಹ ಔಷಧೋಪಚಾರಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ನೀವು ವೈದ್ಯರನ್ನು ಆದಷ್ಟು ಏನಾದರೂ ಒಂದು ಸಣ್ಣ ಪುಟ್ಟ ಆರೋಗ್ಯ ಕೆಡ್ತು ಅಂದರೆ ಆದಷ್ಟು ಬೇಗ ವೈದ್ಯರನ್ನು ಸಂಪರ್ಕಿಸಬೇಕಾಗುತ್ತೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಅಂತ ಅಂದರೆ ಮನಸ್ಸನ್ನು ನೀವು ಒಂದು ನಿಗದಿತ ಒಂದು ಕಂಟ್ರೋಲ್ ಅನ್ನೋ ಥರ ನೀವು ಇಟ್ಕೋಬೇಕಾಗುತ್ತೆ. ನಿಮಗೆ ಒಳ್ಳೆಯ ಲಾಭವನ್ನು ತಂದುಕೊಡುತ್ತೆ ನಿಮ್ಮ ಮನಸ್ಸು. ನಿಮ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ರಾಹು ಮತ್ತು ಶನಿಯ ಪ್ರಭಾವ ಇರೋದ್ರಿಂದ ಸ್ವಲ್ಪ ಮೇಲಿಂದ ಮೇಲೆ ನಿಮಗೆ ಏನೋ ಒಂಥರ ಬೇಜಾರಾಗೋದು, ಏನೋ ಒಂದಾಗೋದು. ಅಂದರೆ ಈ ಸ್ಥಾನ ಎರಡನೇ ಸ್ಥಾನ ಕೂಡ ಇದು ಧನಸ್ಥಾನ ಅಂತಲೇ ಹೇಳಬಹುದು. ಅಂದರೆ ವಾಚಸ್ಥಾನ ಅಂತ ಕೂಡ ಹೇಳಬಹುದು. ಅಂದರೆ ಏನಪ್ಪ ಅಂದರೆ ಈ ಸ್ಥಾನ ಕೂಡ ನಿಮಗೆ ವಿಶೇಷವಾಗಿ ಫಲವನ್ನು ಕೊಡೋದಿಲ್ಲ. ಹಾಗಾಗಿ ಇದರ ಅಧಿಪತಿ ಶುಕ್ರನಾಗಿದ್ದಾನೆ. ಶುಕ್ರ ಸ್ವಲ್ಪ ಮಟ್ಟಿಗೆ ಅಶುಭನಾಗಿದ್ದು ಮುಂದೆ ಕನ್ಯಾ ರಾಶಿಗೆ ಬಂದಾಗ ಸ್ವಲ್ಪ ಒಳ್ಳೆಯ ಫಲವನ್ನು ಶುಕ್ರ ಕೊಡುತ್ತೆ. ಅಂತ ಅಂದರೆ ಸುಮಾರು ಒಂಬತ್ತನೇ ತಾರೀಕಿನ ನಂತರವೇ ನಿಮಗೆ ಶುಕ್ರ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಬರ್ತಾ ಇದ್ದಾನೆ. ಈ ಶುಕ್ರ ಚೆನ್ನಾಗಿದ್ದಾನೆ, ಗುರು ಕೂಡ ನಿಮಗೆ ಚೆನ್ನಾಗಿದೆ, ಪರವಾಗಿಲ್ಲ. ಅಂದರೆ ನಿಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ವಿಶೇಷವಾಗಿ ನಿಮಗೆ ತೊಂದರೆ ಅನ್ನೋದು ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ನೀವು ಒಂದು ಬ್ಯಾಲೆನ್ಸ್ನಲ್ಲಿ ಇರ್ತೀರ. ಅಂದರೆ ಒಂದು ಸಮ ಅನ್ನೋದರಲ್ಲಿ ನೀವು ಈ ಬ್ಯಾಲೆನ್ಸ್ ಅನ್ನೋದು ತೂಗಿಸ್ಕೊಂಡು ಹೋಗ್ತಾ ಇರ್ತೀರ. ಈ ರೀತಿಯ ತೊಂದರೆ ಇಲ್ಲ ಅಂದರೆ ಶುಕ್ರ ಅಶುಭನಾಗಿರುವುದರಿಂದಲೂ ಮತ್ತು ಖರ್ಚಿನ ಕಡೆಗೆ ಹೆಚ್ಚಿನ ಗಮನವನ್ನು ವಹಿಸಬೇಕಾಗುತ್ತೆ. ಈ ಬ್ಯಾಲೆನ್ಸ್ ಅನ್ನೋದು ನಿಮಗೆ ಬಿಡುಗಡೆಯಾಗುತ್ತೆ. ನೀವು ನೋಡ್ಕೊಳ್ಳೋದು ಒಳ್ಳೆಯದು. ತೃತೀಯ ಸ್ಥಾನ ಅಂತ ಅಂದರೆ ಈ ಮೇಷರಾಶಿ ತೋರಿಸ್ತಾ ಇದೆ. ತೃತೀಯ ಸ್ಥಾನ ಇದು ನಿಮ್ಮ ಪರಾಕ್ರಮ ಅಂತ ಅಂದರೆ ಇಲ್ಲಿ ಕಾನ್ಫಿಡೆನ್ಸ್ ಸ್ಥಾನ ಅಂತ ಹೇಳಬಹುದು. ಆಮೇಲೆ ನಿಮ್ಮ ಬಂಧುಗಳ ಸ್ಥಾನ, ಮಿತ್ರ ಸ್ಥಾನ ಅಂತ ಹೇಳಬಹುದು. ಇದರ ಅಧಿಪತಿ ನೋಡಿ ಮೇಷರಾಶಿ ಅಧಿಪತಿ ಕುಜನಾಗಿದ್ದಾನೆ. ಕುಜ ಕೂಡ ವಿಶೇಷವಾಗಿ ನಿಮಗೆ ಯಾಕೆ ಅಂದರೆ ಒಂಬತ್ತನೇ ಮನೆಯಲ್ಲಿ ಮುಂದುವರಿತಾ ಈ ಕುಜ ಅನ್ನೋದು ಒಳ್ಳೆಯ ಲಾಭವನ್ನಂತೂ ಕೊಡೋದೇ ಇಲ್ಲ. ಈ ವಿಷಯದಲ್ಲಿ ಕೂಡ ಸ್ವಲ್ಪ ನಿಮಗೆ ತೊಂದರೆ ಖಂಡಿತವಾಗ್ಲೂ ಇರುತ್ತೆ. ಸ್ವಲ್ಪ ಯಾವುದೇ ವಿಷಯದಲ್ಲಿ ನೀವು ಈ ಓವರ್ ಕಾನ್ಫಿಡೆನ್ಸ್ ಅನ್ನೋದು ಇಟ್ಕೋಬಾರ್ದು. ಯಾವುದಕ್ಕೂ ಬೇಗನೆ ನೀವು ಏನಪ್ಪ ಅಂತ ಅಂದರೆ ನೀವು ಒಂದು ಮನಸ್ಸಿನ ಶಕ್ತಿಯನ್ನು ಕಳ್ಕೋಬಾರ್ದು. ಸ್ವಲ್ಪ ಸ್ಪೆಷಲ್ಲಾಗಿ ಇಟ್ಕೊಂಡು, ಯಾಕೆ ಅಂದರೆ ಇದು ಎರಡೂ ವಿಷಯದಕ್ಕೂ ಕೂಡ ನಿಮಗೆ ಏನೋ ಒಂಥರ ಮನಸ್ಸಿಗೆ ಕಳಮಳ, ಕಸಿಬಿಸಿ ಅನ್ನೋದು ಆಗುತ್ತೆ. ಮತ್ತು ನೀವು ಇದಕ್ಕೆ ನಿಮ್ಮ ಬಂಧು ಮಿತ್ರರಾಗಿರಲಿ ಅಥವಾ ಅಣ್ಣ ತಮ್ಮಂದಿರಾಗಲಿ ಅಥವಾ ನಿಮ್ಮ ಉದ್ಯೋಗ ಸ್ಥಾನದಲ್ಲಿ ಇರುವಂಥವರಾಗಲಿ, ನಿಮ್ಮ ಸಮೀಪದವರು ಆಗಿರಲಿ, ಅವರಿಂದ ಏನನ್ನು ಕೂಡ ನೀವು ಅಪೇಕ್ಷೆ ಅನ್ನೋದು ಇಟ್ಕೋಬಾರ್ದು. ನಿಮಗೆ ಖಂಡಿತವಾಗಿಯೂ ಸಹಕಾರವಂತೂ ಅವರಿಂದ ಸಿಗೋದೇ ಇಲ್ಲ. ಆ ಅಪೇಕ್ಷೆಯನ್ನೇ ಬಿಟ್ಟು ನೀವು ಮುಂದುವರಿಬೇಕಾಗುತ್ತೆ. ನಿಮಗೆ ಈ ಕೆಲಸದ ಒತ್ತಡ ಜಾಸ್ತಿ ಆಗಬಹುದು. ಇಲ್ಲಿ ಚತುರ್ಥ ಸ್ಥಾನ ನೋಡಿ, ಸುಖ ಸ್ಥಾನ ಅಂತ ಹೇಳ್ತೀವಿ, ವಾಹನ ಸ್ಥಾನ ಅಥವಾ ನಿಮ್ಮ ಈ ನಾವು ರಿಯಲ್ ಎಸ್ಟೇಟ್ ಅಂತ ಅಂದರೆ ನೀವು ಈ ಮನೆ ಕಟ್ಟೋದು, ನಿವೇಶನ ಅಂತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಂತನೆಯನ್ನು ನೀವು ಮಾಡತಕ್ಕಂಥದ್ದು ಈ ಸ್ಥಾನದಿಂದ ಮಾಡ್ತಾನೆ ಇರ್ತೀರ. ಇದರ ಅಧಿಪತಿ ಬಂದು ಶುಕ್ರ. ಈ ವೃಷಭ ತುಲಾ ರಾಶಿ ಅಂದರೆ ಶುಕ್ರನಾಗಿದ್ದಾನೆ ನೋಡಿ. ಮೀನ ರಾಶಿಯ ಅಧಿಪತಿ ವೃಷಭ. ಈ ತುಲಾ ಶುಕ್ರನಾಗಿದ್ದಾನೆ ಅಂದರೆ ಶುಕ್ರ ಪರವಾಗಿಲ್ಲ ಅಂತ ಹೇಳ್ಬಹುದು. ಈಗಾಗಲೇ ಆದರೂ ಕೂಡ ಈ ಚತುರ್ಥ ಸ್ಥಾನಾಧಿಪತಿ ಶುಕ್ರನಾಗಿರೋದ್ರಿಂದ ಮಿಶ್ರ ಫಲವನ್ನು ನಿಮಗೆ ಕಾಣಿಸುತ್ತೆ. ಈ ಗುರು ಅನ್ನೋನು ತುಂಬಾ ಚೆನ್ನಾಗಿದ್ದಾನೆ. ಸ್ವಲ್ಪ ಎಲ್ಲ ಖರೀದಿಗಳು ಖಂಡಿತವಾಗಿ ಮುಂದುವರಿಯುತ್ತೆ. ಅಂದರೆ ನೀವು ವಾಹನಗಳನ್ನು ಖರೀದಿ ಮಾಡಬಹುದು ಅಥವಾ ನೀವು ಎಸ್ಟೇಟ್ ಅನ್ನೋದು ಕೊಳ್ಕೋಬಹುದು. ಮತ್ತು ಸ್ಥಿರಾಸ್ತಿಗಳ ಬಗ್ಗೆ ವಿಶೇಷವಾಗಿ ನೀವು ಇದ್ರ ಬಗ್ಗೆ ಚರ್ಚೆ ಮಾಡಿ ಮುಂದುವರಿಬಹುದು. ಈ ಖರೀದಿ ಕೂಡ ಆಗುತ್ತೆ. ಇನ್ನು ಪಂಚಮ ಸ್ಥಾನವನ್ನು ವಿಚಾರ ಮಾಡಿದಾಗ ಪಂಚಮದಲ್ಲಿ ಗುರು ಇದ್ದಾನೆ. ಪಂಚಮ ಸ್ಥಾನದ ಅಧಿಪತಿ ಬಂದು ಬುಧ. ಈ ಬುಧ ಕೂಡ ವಿಶೇಷವಾಗಿ ಬಲವನ್ನು ಕೊಡದೇ ಇದ್ದರೂ ಕೂಡ ಗುರು ಪಂಚಮದಲ್ಲಿ ಮುಂದುವರಿಯುವುದರಿಂದ ಒಂದು ಸಂತಾನಕ್ಕೆ ಸಂಬಂಧಪಟ್ಟಂತಹ ಒಂದು ಲಾಭ ಅನ್ನೋದು ನಿಮಗೆ ಖಂಡಿತವಾಗಿ ಆಗುತ್ತೆ. ಈ ಮದುವೆಯಾದವರಿಗೆ ಮತ್ತು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಅನುಕೂಲತೆ ಅನ್ನೋದು ಖಂಡಿತವಾಗಿ ಸಿಗುತ್ತೆ. ಯಾವುದಾದರೂ ಒಂದು ವಿಶೇಷವಾಗಿ ನೀವು ಒಂದು ಎಕ್ಸಾಮ್ಗಳಲ್ಲಿ ಒಂದು ಏನೋ ಒಂದು ಮಾಡಿದಾಗ ಕೆಲಸ ನಿಮಗೆ ಒಂದು ಅನುಕೂಲ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಗುರುಬಲ ಅನ್ನೋದು ಇರೋದ್ರಿಂದ ನೋಡಿ, ನೆಕ್ಸ್ಟ್ ಇಯರ್ ನಿಮಗೆ ಈ ಯಾವ ಗುರು ಇರೋದ್ರಿಂದ ಅಂದರೆ ವಿಶೇಷವಾದಂತಹ ಒಂದು ಮಹತ್ವದ ಒಂದು ಪರೀಕ್ಷೆಗಳಲ್ಲಿ ನಿಮಗೆ ಖಂಡಿತವಾಗಿಯೂ ಯಶಸ್ಸು ಅನ್ನೋದು, ಜಯ ಅನ್ನೋದು ಸಿಗುತ್ತೆ. ಮತ್ತು ಈ ಷಷ್ಠ ಸ್ಥಾನದ ಚಿಂತನೆಯನ್ನು ಮಾಡ್ತೇವೆ ಅಲ್ವಾ, ಇಲ್ಲಿ ಕರ್ಕ ರಾಶಿ ತೋರಿಸ್ತಾ ಇದೆ. ಈ ಕರ್ಕ ರಾಶಿಯ ಅಧಿಪತಿ ಬಂದು ಚಂದ್ರ. ಸೊ ಸ್ವಲ್ಪ ದಿವಸದ ಮೇಲೆ ಷಷ್ಠದಲ್ಲೂ ಕೂಡ ಗುರು ಭ್ರಮಣವನ್ನು ಮಾಡುತ್ತಾ ಇದ್ದಾನೆ. ಇದು ನೀವು ಅಂದರೆ ರಿಪುಸ್ಥಾನ ಅಂತ ನಾವು ಹೇಳ್ತೀವಿ, ಈ ರೋಗಸ್ಥಾನ ಅಂತ ಹೇಳಬಹುದು. ಇಲ್ಲಿ ಸ್ವಲ್ಪ ಹೀಗಂತೂ ಈ ಡಿಸ್ಟರ್ಬೆನ್ಸ್ ಆಗಲೇ ಆಗೋಗಿದೆ ಆಲ್ರೆಡಿ ಅಲ್ವಾ. ಸ್ವಲ್ಪ ಚಂದ್ರ ಕೂಡ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತಹ ಸಾಧ್ಯತೆ ಯಾವಾಗಲೂ ಕೂಡ ಇರುತ್ತೆ. ನಿಮಗೆ ಮನಸ್ಸಿನ ಮೇಲೂ ಈ ಪ್ರಭಾವ ಅನ್ನೋದು, ಶರೀರದ ಮೇಲೂ ಪ್ರಭಾವ ಅನ್ನೋದು ಅಂದರೆ ತೀರಿಸುತ್ತೆ. ಮಹತ್ವದ ಸ್ಥಾನ ಅಂತ ಅಂದರೆ ಸಪ್ತಮ ಸ್ಥಾನ ಅಂತ ನಾವು ಹೇಳಬಹುದು. ಅಧಿಪತಿ ಬಂದು ಇಲ್ಲಿ ರವಿಯಾಗಿ ಅಷ್ಟಮದಲ್ಲಿದ್ದಾನೆ. ರವಿ ನಿಮಗೆ ಅನುಕೂಲಕರನಾಗಿಲ್ಲ. ವಿಶೇಷವಾಗಿ ನೋಡೋದಾದರೆ ರವಿ ಒಂದು ಉದ್ಯೋಗಕ್ಕೆ ಕಾರಕ, ಆರೋಗ್ಯಕ್ಕೆ ಕಾರಕನಾದಂತಹ ರವಿ ನಿಮಗೆ ಅನುಕೂಲತೆ ಕೊಡ್ತಾ ಇಲ್ಲ. ಅಂದರೆ ನೀವು ಸಪ್ತಮಾಧಿಪತಿಯು ಕೂಡ ಇರೋದ್ರಿಂದ ನೋಡಿ, ಸಪ್ತಮಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಶುಕ್ರ ಸಪ್ತಮದಲ್ಲಿ ಇರುತ್ತೆ. ಶುಕ್ರ ಒಳ್ಳೆಯ ಫಲವನ್ನು ಕೊಡ್ತಾನೆ, ಗೊತ್ತಾಯ್ತಾ? ಆದರೂ ಕೂಡ ಇಲ್ಲಿ ನೀವು ಮಿಶ್ರ ಫಲವನ್ನು ಕಾಣಿಸ್ತಾ ಇರುತ್ತೆ. ಯಾಕೆ ಅಂದರೆ ಸಪ್ತಮದಲ್ಲಿ ಕೇತು ಕೂಡ ನಿಂತುಕೊಂಡಿದ್ದಾನೆ. ಅನವಶ್ಯಕವಾದಂತಹ ಒಂದು ದಾಂಪತ್ಯ ಜೀವನದಲ್ಲಿ ವಾದ ವಿವಾದಗಳು ಅನ್ನೋದು ಮುಂದುವರಿಯುತ್ತೆ. ಅದಕ್ಕಾಗಿ ಈ ವಿಷಯದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಅವುಗಳನ್ನು ನೀವು ಫಸ್ಟು ಸಾಲ್ವ್ ಅನ್ನೋದು ಮಾಡ್ಕೋಬೇಕು. ಆದರೆ ಇನ್ನೂ ಒಂದು ಅಂತ ಅಂದರೆ ವಿವಾಹ ಯೋಗ ಖಂಡಿತವಾಗಿಯೂ ಇದೆ ನಿಮಗೆ. ಯಾಕೆ ಅಂದರೆ ಗುರು ಪಂಚಮದಲ್ಲಿ ಇರುವುದರಿಂದ ನಿಮಗೆ ವಿವಾಹ ಯೋಗ ಮುಂದುವರಿಯುತ್ತೆ. ಖಂಡಿತವಾಗಿಯೂ ನಿಮಗೆ ಅನುಕೂಲ ಅನ್ನೋದು ಆಗುತ್ತೆ. ನಾವು ಅಷ್ಟಮ ಸ್ಥಾನದ ವಿಚಾರವನ್ನು ಮಾಡಿದಾಗ ಕನ್ಯಾ ರಾಶಿ ತೋರಿಸುತ್ತೆ. ಇದರ ಅಧಿಪತಿ ಬಂದು ಬುಧ. ಅಷ್ಟಮ ಸ್ಥಾನದ ಅಷ್ಟಮ ಸ್ಥಾನ ಅಂತ ಅಂದರೆ ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ ನಾವು. ಅದರ ಅಧಿಪತಿ ಬಂದು ಬುಧ ಇರೋದ್ರಿಂದ ಒಂದೇ ವಿಷಯ ಅಂತಲ್ಲ, ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸ್ಥಾನ ಅಂತ ಕೂಡ ಹೇಳ್ಬಹುದು. ಇದರಲ್ಲಿ ವಿಶೇಷವಾಗಿ ಯಾವುದೇ ರೀತಿ ನಿಮಗೆ ತೊಂದರೆ ಅನ್ನೋದು ಖಂಡಿತವಾಗಿಯೂ ಕಾಣಿಸ್ತಾ ಇಲ್ಲ.
ಆಯುಷ್ಯಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ. ಇನ್ನು ಭಾಗ್ಯಸ್ಥಾನ ನೋಡಿ, ಈ ಭಾಗ್ಯಸ್ಥಾನದಲ್ಲಿ ಕುಜ ಮತ್ತು ಬುಧ ಅನ್ನುವರು ಇದ್ದಾರೆ. ಅಂದರೆ ಈಗಾಗಲೇ ಸ್ವಲ್ಪ ನೀವು ಡಿಸ್ಟರ್ಬೆನ್ಸ್ ಆಗೋದು, ಆಗುವಂತಹ ಕೆಲಸ ಮಧ್ಯದಲ್ಲಿ ನಿಂತುಕೊಳ್ಳೋದು, ಸುಮ್ಮ ಸುಮ್ಮನೆ ಯಾರಾದರೂ ಬಂದು ತೊಂದರೆ ಕೊಡೋದು, ಇದೆಲ್ಲವೂ ನಿಮಗೆ ಆಗುವಂತಹ ಸಾಧ್ಯತೆ. ಈ ತುಲಾರಾಶಿ ಅಂದರೆ ಇದರ ಅಧಿಪತಿ ಕೂಡ ಶುಕ್ರ. ಈ ಶುಕ್ರ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸಮಸ್ಯೆಗಳು ಉಂಟಾದರೂ ಕೂಡ ಸಮಸ್ಯೆಗಳು ಅನ್ನೋದು ನಿಮಗೆ ಖಂಡಿತವಾಗಿ ಸಾಲ್ವ್ ಅನ್ನೋದು ಆಗುತ್ತೆ. ವಿಶೇಷವಾಗಿ ನಾವು ನೋಡೋದಾದರೆ ಈ ದಶಮ ಸ್ಥಾನ ಅಂತಂದರೆ ಕರ್ಮಸ್ಥಾನ ಅಂತ ನಾವು ಹೇಳ್ತೇವೆ. ಉದ್ಯೋಗದಲ್ಲಿ ನಿಮಗೆ ನೌಕರಿ ಇದೆಲ್ಲವೂ ಸಂಬಂಧಪಟ್ಟಂತಹ ಚಿಂತನೆ ಅನ್ನೋದು ನಾವು ಮಾಡ್ತಾ ಇರ್ತೀವಿ. ಇದರ ಅಧಿಪತಿ ಬಂದು ಕುಜ. ಸೊ ಇಲ್ಲೂ ಕೂಡ ನಿಮಗೆ ಸ್ವಲ್ಪ ಸಮಸ್ಯೆ ಅನ್ನೋದು ಇದೆ. ಆದರೂ ಕೂಡ ಪಂಚಮದ ಗುರುವಿನ ಪ್ರಭಾವ ಇರೋದ್ರಿಂದ ಈ ಉದ್ಯೋಗ ಕ್ಷೇತ್ರದಲ್ಲಿ ಇದ್ದಂತಹ ಒಂದಷ್ಟು ಸಮಸ್ಯೆಗಳು ನೀವು ಖಂಡಿತವಾಗಿಯೂ ಸಾಲ್ವ್ ಅನ್ನೋದು ಮಾಡಿಕೊಳ್ತೀರಾ. ಉದ್ಯೋಗದಲ್ಲಿ ಅನುಕೂಲತೆ ಮತ್ತು ಪ್ರಮೋಷನ್ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಈ ಕುಜ ಅನುಕೂಲತೆ ಮಾಡದೇ ಇದ್ರೂ ಕೂಡ ಇನ್ನು ಲಾಭಸ್ಥಾನದ ಚಿಂತನೆಯನ್ನ ಮಾಡಿಕೊಂಡಾಗ ಇಲ್ಲಿ ಈ ಧನಸ್ಸು ರಾಶಿ ತೋರಿಸುತ್ತೆ. ಇದರ ಅಧಿಪತಿ ಬಂದು ಗುರು ಆಗಿದ್ದಾನೆ. ಇದರ ಬಹಳ ಮಹತ್ವದ ಸ್ಥಾನ ಲಾಭಸ್ಥಾನ. ನಾವು ಇಲ್ಲಿ ಉದ್ಯೋಗ, ವ್ಯಾಪಾರ ಇಂತಹ ಕ್ಷೇತ್ರಗಳಲ್ಲಿ ನೋಡಿ ಲಾಭ ನಮಗೆ ಬಹಳ ಮುಖ್ಯ. ಬರೀ ಅದಷ್ಟೇ ಅಲ್ಲ, ಯಾವುದೇ ಒಂದು ಲಾಭವನ್ನು ನಾವು ಚಿಂತನೆ ಮಾಡಬೇಕು ಅಂತ ಅಂದರೆ ಈ ಸ್ಥಾನದಿಂದ ಮಾಡ್ತೇವೆ. ಇದರ ಅಧಿಪತಿ ನಿಮಗೆ ತುಂಬ ಅನುಕೂಲಕರನಾಗಿದ್ದಾನೆ. ವ್ಯಾಪಾರದಲ್ಲಿ ಯಶಸ್ಸು ಅನ್ನೋದು ಖಂಡಿತ ಸಿಗ್ತಾ ಹೋಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಆಮೇಲೆ ಒಂದು ಚಿಂತನೆ ನಿಮಗೆ ಖಂಡಿತವಾಗಿ ಇರುತ್ತೆ. ಏನಪ್ಪ ಅಂತ ಅಂದರೆ ನೀವು ಈ ಸ್ಪಷ್ಟವಾದ ಚಿತ್ರಣ ಸಿಗುವುದರಿಂದ ಈ ಸ್ಥಾನ ನಿಮಗೆ ತುಂಬ ಚೆನ್ನಾಗಿದೆ. ವ್ಯಯಸ್ಥಾನ ಅಂದರೆ ಮಕ್ ಇದರ ಅಧಿಪತಿ ಬಂದು ಶನಿ ಭಗವಾನರು ಈ ಧನಸ್ಥಾನದಲ್ಲಿ ಇದ್ದಾರೆ. ಇದು ಒಂದು ಸ್ವಲ್ಪ ನೀವು ವಿಚಾರ ಮಾಡುವಂತಹ ಒಂದು ಜಾಗ. ಯಾಕೆ ಅಂದರೆ ವ್ಯಯ ಅಂತ ಅಂದರೆ ವ್ಯಯ ಮತ್ತು ಈ ಧನಸ್ಥಾನಕ್ಕೂ ಸಂಬಂಧ ಪಟ್ ಪಟ್ಟಂತೆ ನೋಡಿ, ಅನವಶ್ಯಕವಾಗಿ ನೀವು ಸ್ವಲ್ಪ ಜಾಸ್ತಿನೇ ಖರ್ಚು ಮಾಡ್ತೀರಾ. ಈ ರೀತಿ ಅನವಶ್ಯಕವಾಗಿ ಖರ್ಚು ಮಾಡುವಂಥದ್ದು ಸ್ವಲ್ಪ ನೀವು ಹಿಡಿತ ಅನ್ನೋದು ಹಿಡಿಬೇಕಾಗುತ್ತೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.